ಹ್ಞೂ ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು Narsimgurugji, Mayashakti Muneshwara ದೇವಸ್ಥಾನ, Yalagere-chikkballapur ತಾಲೂಕು. ಬೆಂಗಳೂರಿಂದ ಐವತ್ತು ಕಿಲೋಮೀಟ್ರು ದೂರದಲ್ಲಿ ಮತ್ತು ಈಶಾ ಫೌಂಡೇಶನ್ನಿಂದ ಎರಡರಿಂದ ಮೂರು ಕಿಲೋಮೀಟ್ರು ಪಕ್ಕದಲ್ಲಿ ಇರ್ತಕ್ಕಂಥದ್ದು ಈ ಸ್ಥಳ. ಸುಮಾರು ಮೂ ಒಂದು ನಿಮಿಷ ಕಟ್ ಮಾಡು. ತಿ ಮುನೇಶ್ವರ ಕ್ಷೇತ್ರ, Narsimgurugji ಆಶ್ರಮ, Yalagere-chikkballapur ತಾಲೂಕು. ಚಿಕ್ಕಬಳ್ಳಾಪುರದಿಂದ ಹತ್ತು ಕಿಲೋಮೀಟ್ರು ಮತ್ತು ಈಶಾ ಫೌಂಡೇಶನ್ನಿಂದ ಐದು ಕಿಲೋಮೀಟ್ರ್ ದೂರದಲ್ಲೈತೆ. ಸಾಕ್ಷಾತ್ ದೈವಶಕ್ತಿ ರೂಪದಲ್ಲಿ ನೆಲೆಗೊಂಡಿರುತ್ತಾನೆ. ಸತ್ಯ, ನ್ಯಾಯ, ನೀತಿ, ಧರ್ಮ, ಅನ್ಯಾಯ, ಅಧರ್ಮ, ಮೋಸ, ವಂಚನೆ, ಅಹಂಕಾರ, ಕಾಮ, ಕ್ರೋಧ ಅನ್ನೋ ಒಂದು ಮದ ಮತ್ಸಗಳನ್ನು ತೊಲಗಿಸಿ ಸತ್ಯಯುಗವನ್ನು ಸಾ ಸ್ಥಾಪಿಸಲು ಸಾಕ್ಷಿಯಾಗಿದ್ದಾನೆ. ಮುನೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಭಕ್ತಾದಿಗಳಿಗೆ ಸಕಲ ಕಷ್ಟಗಳನ್ನು ನಿವಾರಣೆ ಮಾಡಿ ನ್ಯಾಯವನ್ನು ತಿಳಿಸಲು ಬದ್ಧನಾಗಿದ್ದಾನೆ. ದೈವಿ ಶಕ್ತಿಯಾಗಿ ಉದ್ಭವಿಸಿದ್ದಾನೆ. ಸುಮಾರು ಮೂವತ್ತು ವರ್ಷಗಳ ಅನುಭವ. ನಾನು Narsimgurugji ಭಗವಾನ್ ದೈವಾಧಕರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಜ್ಯೋತಿಷ್ಯ, ವಾಸ್ತು, ಹಸ್ತಶಾಸ್ತ್ರ, ಸಾಮುದ್ರಿಕ ಶಾಸ್ತ್ರ, ಸ್ವಂತ ಅನುಭವ ಹಾಗೂ ಗುರುವಿನ ಮುಖಾಂತರ ಭೂತ, ಪ್ರೇತ, ಪಿಶಾಚ, ಬ್ರಹ್ಮ ರಾಕ್ಷಸ ಇಂಥವನ್ನು ಗ್ರಹ ಉಚ್ಚಾಟನೆ, ಅಷ್ಟದಿಗ್ಬಂಧನೆ, ವಾಸ್ತುದೋಷ, ಮಾಟ ಮಂತ್ರ ಪ್ರಯೋಗಗಳನ್ನು ನಿವಾರಣೆ ಮಾಡಿಸೋದ್ರಲ್ಲಿ ನಾನು ಶ್ರಮಿಸ್ತಾ ಇದ್ದೀನಿ. ಪ್ರತಿ ಭಾನುವಾರ ಮತ್ತು ಗುರುವಾರ ಮಾತ್ರ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆವರೆಗೂ ಅಂಜನ ಪ್ರಯೋಗ ಇರುತ್ತೆ. ಅಂಜನ ಪ್ರಯೋಗ ಇರುತ್ತೆ. ಈ ಥರ ಅಂಜನ ಪ್ರಯೋಗ ಇರುತ್ತೆ. ಈ ಅಂಜನದ ಮುಖಾಂತರ ಸಮಸ್ಯೆಗಳನ್ನು ತಿಳಿಸುತ್ತೇನೆ. ಅಂದರೆ ನೀವು ಫೋನ್ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ನಾನು ಇರೋ ಟೈಮಲ್ಲಿ ಬರಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಭಾನುವಾರ ಮತ್ತು ಗುರುವಾರ ಮಾತ್ರ. ಮನೆಯಿಂದ ಕೆಲವು ವಸ್ತುಗಳನ್ನು ತರಬೇಕಾಗುತ್ತೆ. ತುರ್ತು ಪರಿಸ್ಥಿತಿ ಇರೋರಿಗೆ ಎಮರ್ಜೆನ್ಸಿ ಟೈಮಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾನು ಫೋನ್ ಮಾಡಿದ್ರೆ ನೋಡ್ತೀನಿ. ಏನಾದರೂ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದಾಗ ತುರ್ತು ಪರಿಸ್ಥಿತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದರಲ್ಲಿ ನಾನು ನೋಡ್ತೀನಿ. ಸೊ ಕೇವಲ ಒಂದು ಮೂವತ್ತು ನಿಮಿಷ ಆ ಅಂಜನದಲ್ಲಿ ಏನು ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಅಷ್ಟೇ ಕಾಣಿಸೋದು. ನಿಮ್ಮ ಸಮಸ್ಯೆ ಏನು ಮತ್ತು ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಉದಾಹರಣೆಗೆ ಗ್ರಹ ಬಾಧೆ, ಮಾಟ ಮಂತ್ರ ಪ್ರಯೋಗ ಮಾಡಿರ್ತಕ್ಕಂಥದ್ದು, ಅಥವಾ ಇನ್ನೇನಾದರೂ ದಾಟು, ದೃಷ್ಟಿ ಇಂಥದ್ದನ್ನು ನಾವು ಭಾನುವಾರ ಮತ್ತು ಗುರುವಾರ ನಿವಾರಣೆ ಮಾಡ್ಕೊಡ್ತೀವಿ. ನನ್ನ ಫೋನ್ ನಂಬರು ಇಲ್ಲಿದೆ, nine four eight two eight seven six five six eight. Narsimgurugji ಆಶ್ರಮ, ಯಾಲಗೆರೆ.
ಅಂಜನ ಪ್ರಯೋಗದ ಮುಖಾಂತರ ದೈವಶಕ್ತಿಯನ್ನು ಆವಾಹನೆ ಮಾಡಿ ದುಷ್ಟಶಕ್ತಿಗಳನ್ನು ತೊಲಗಿಸ್ತೀವಿ. ಅಂದರೆ ಒಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ನೆಗೆಟಿವ್ ಎನರ್ಜಿನ ಒಂದು ರಿಮೂವ್ ಮಾಡ್ತೀವಿ. ನೆಗೆಟಿವ್ ಎನರ್ಜಿ ಅಂದರೆ ದೇವ ದೆವ್ವ ಭೂತ ಅದು ಇದು ನಮಗೆ ಬಂದಿದೆ ಅನ್ನೋದನ್ನ ಅದನ್ನು ನೆಗೆಟಿವ್ ಎನರ್ಜಿ ಅಂತೀವಿ. ಅದನ್ನು ರಿಮೂವ್ ಮಾಡಿಬಿಟ್ಟು ಒಂದು ದೈವಶಕ್ತಿನ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡ್ತಕ್ಕಂಥದ್ದನ್ನೇ ಮಾಟ ಮಂತ್ರ ಪ್ರಯೋಗ ಮಾಡಿರ್ತಕ್ಕಂಥದ್ದು, ವಾಮಾಚಾರ ನಡೆದಿರ್ತಕ್ಕಂಥದ್ದು, ಇದನ್ನೆಲ್ಲ ನಿವಾರಣೆ ಮಾಡೋದ್ರಲ್ಲಿ ನಾನು ಒಂದು ಶ್ರಮಿಸ್ತಾ ಇದ್ದೀನಿ.
ಇವಾಗ ಆಂಜನಾ ಶಕ್ತಿ ಅಂತ ಹೇಳಿದ್ರೆ ನೀವೇ ನೋಡ್ತೀರಾ, ಬಂದವ್ರಿಗೆ ಹಾಕಿ ತೋರಿಸ್ತೀರಾ?
ಹಾಂ, ಅಂಜನಾ ಶಕ್ತಿಯಲ್ಲಿ ಇದು ಸಿದ್ಧಾಂಜನ, ನಾವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಸಿದ್ಧಾಂಜನ. ಅದು ಅಮಾವಾಸ್ಯೆ, ಗ್ರಹಣ ಇಂಥ ದಿನಗಳಲ್ಲಿ ನಾವು ಅದನ್ನು ಸಿದ್ಧಿ ಮಾಡಿ ಪ್ರಯೋಗ ಮಾಡ್ತಕ್ಕಂಥದ್ದು. ಅಂಜನದಲ್ಲಿ ನಾನಾ ವಿಧ ಇದೆ, ಸಿದ್ಧಾಂಜನ, ಬಾಲಾಂಜನ, ಸರ್ವಾಂಜನ ಈ ಥರ ಇದೆ. ಸೊ ಅದರಲ್ಲಿ ನನ್ ನಮಗೆ ಗೊತ್ತಿರ್ತಕ್ಕಂಥದ್ದು ಸಿದ್ಧಾಂಜನ. ನಾವು ಸ್ವತಃ ಅಂಜನ ತಯಾರು ಮಾಡಿ ಸಿದ್ಧಿ ಮಾಡಿ ಅದನ್ನ ಇಟ್ಟಿರ್ತೀವಿ. ಸೊ ಅದರಲ್ಲಿ ನಮಗೂ ಕಾಣಿಸುತ್ತೆ, ಜೊತೆಗೆ ಬಂದಿರತಕ್ಕಂಥ ಭಕ್ತಾದಿಗಳು ಕೂಡ ನಾವು ಅಂಜನ ಪ್ರಯೋಗ ಮಾಡ್ತೀವಿ. ಸೊ ಅಂಜನ ಪ್ರಯೋಗ ಮಾಡಿದಾಗ ಅವ್ರಿಗೂ ಕಾಣಿಸುತ್ತೆ ಅವ್ರ ಸಮಸ್ಯೆ ಏನು ಮತ್ತು ಅದಕ್ಕೆ ಯಾವ ಥರ ಪರಿಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೂ ಕಾಣಿಸುತ್ತೆ. ಅಂದರೆ ಎಲ್ರಿಗೂ ಕಾಣಿಸೋದಿಲ್ಲ. ಇದರಲ್ಲಿ ಹತ್ತು ಜನದಲ್ಲಿ ಒಂದು ನಾಲ್ಕರಿಂದ ಐದು ಜನಕ್ಕೆ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅರ್ಧ ಜನಕ್ಕೆ ಮಾತ್ರ ಅಂಜನ ಕಾಣಿಸುತ್ತೆ, ಎಲ್ರಿಗೂ ಕಾಣಿಸೋದಿಲ್ಲ. ದೇವ್ರ ಮೇಲೆ ನಂಬಿಕೆ ಇರಬೇಕು ಮತ್ತು ಅವರು ಸ್ವಲ್ಪ ಭಕ್ತಿಯಿಂದ ಸಿಸ್ಟಮ್ ಆಗಿರೋರ್ಗೆ ಮಾತ್ರ ಅಂಜನ ಕಾಣಿಸುತ್ತೆ. ಸೊ ಆ ಅಂಜನದಲ್ಲಿ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡಿ ಅವರ ಸಮಸ್ಯೆಗಳೇನು ಮತ್ತು ಅದನ್ನ ಯಾವ ಥರ ಪರಿಹಾರ ಮಾಡಬೇಕು ಅನ್ನೋದು ಕ್ಲಿಯರ್ ಕಟಾಗಿ ಆಂಜನೇಯ ಸ್ವಾಮಿ, ನರಸಿಂಹಸ್ವಾಮಿ ಮತ್ತು ಮುನೇಶ್ವರ ಸ್ವಾಮಿ ಈ ಒಂದು ದೇವರುಗಳ ಒಂದು ಶಕ್ತಿ, ಆರಾಧನೆ, ಪೂಜೆ ಪುನಸ್ಕಾರಗಳಿಂದ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಷ್ಟು ಆದಮೇಲೆ ಅವರ ಒಂದು ಭಕ್ತಿ ಅನುಸಾರವಾಗಿ
ಇವಾಗ ಹೇಳಿದ್ರಿ ಅರ್ಧ ಜನಕ್ಕೆ ಮಾತ್ರ ಕಾಣಿಸುತ್ತೆ, ಇನ್ನು ಅರ್ಧ ಜನಕ್ಕೆ ಕಾಣಿಸೋದಿಲ್ಲ ಅಂತ.
ಹೌದು.
ಅಂಥವ್ರಿಗೆ ಪರಿಹಾರ ಯಾವ ರೀತಿ?
ಸೊ ಅಂತ ಕಾಣಿಸದೇ ಇರುವಂಥವ್ರಿಗೆ ಪರಿಹಾರ ಯಾವ ರೀತಿ ಮಾಡಬೇಕು ಅನ್ನೋದು ನಾವೇ ಸ್ವತಃ ಅಂಜನ ನೋಡಿಬಿಟ್ಟು ಅವರ ಸಮಸ್ಯೆಗಳನ್ನು ಕಂಡು ಹಿಡಿದು ಅಲ್ಲಿ ನಡೆದಿರ್ತಕ್ಕಂಥ ಕೆಲವು ವಸ್ತುಗಳು ಮತ್ತು ಸೂಚನೆಗಳನ್ನು ತೋರಿಸಿ ಅವರಿಗೆ ಮತ್ತೆ ಅದನ್ನು ಯಾವ ಥರ ಪರಿಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೇ ಖುದ್ದಾಗಿ ಪರಿಹಾರ ಮಾಡಿಕೊಡ್ತೀವಿ. ಒಂದು ವೇಳೆ ಅಲ್ಲಿ ಇಲ್ಲಿ ಸರಿಯಾಗಿ ಕಾಣಿಸ್ಲಿಲ್ಲ ಅಂದರೆ ಮತ್ತೆ ಆ ಒಂದು ಸ್ಥಳಕ್ಕೆ ನಾವು ಅವಶ್ಯಕತೆ ಇದ್ದರೆ ಮಾತ್ರ ಅಂಜನ ತಗೊಂಡೋಗ್ಬಿಟ್ಟು ಅಲ್ಲಿ ಪರೀಕ್ಷೆ ಮಾಡಿ ಅವ್ರ ಸಮಸ್ಯೆನ ಯಾವ ಥರ ನೋಡಬೇಕು, ಪರಿಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಭೇಟಿಯಾಗಿ ಪರಿಹಾರನ ಮಾಡಿಕೊಡ್ತೀವಿ, ಆಯಿತಾ.
ಅಂದರೆ ಅವ್ರ ಜಾಗಕ್ಕೆ ಭೇಟಿಯಾಗಿ ಅವರ ಪರಿಹಾರಕ್ಕೆ.
ಜೊತೆಗೆ ಇದರಲ್ಲಿ ಕೆಲವು ನಮ್ಮ ಶಿಷ್ಯರಿದ್ದಾರೆ. ಏನಂದರೆ ಈಗ ನಾನು ಏನು ಒಂದು ವಿದ್ಯೆ ಕಲ್ತಿದ್ದೀನಿ, ಅದು ಒಂದು ಹತ್ತು ಜನಕ್ಕೆ ಉಪಯೋಗ ಆಗಬೇಕು, ಮತ್ತು ಹತ್ತು ಜನ ಕಲಿಬೇಕು. ಇದೇ ನಮ್ಮ ಕಾನ್ಸೆಪ್ಟು. ನಾವು ಏನು ವಿದ್ಯೆ ಕಲ್ತಿದ್ದೀವಿ ಅದು ಹತ್ತು ಜನಕ್ಕೆ ಉಪಯೋಗ ಆಗಬೇಕು, ಜೊತೆಗೆ ಹತ್ತು ಜನ ವಿದ್ಯೆ ಕಲಿಬೇಕು. ಈ ಥರ ಕಲಿತಕ್ಕಂಥ ನಮ್ಮ ಶಿಷ್ಯರು ನೋಡಿ, ಇಲ್ಲಿ ಒಬ್ಬರು ಇದ್ದಾರೆ, ಗಂಗಾಧರ್ ಅಂತ ಹೇಳ್ಬಿಟ್ಟು, ನಮಸ್ಕಾರ ನಮಸ್ಕಾರ ನಮಸ್ಕಾರ, ಗಂಗಾಧರ್ ಅಂತ ಹೇಳ್ಬಿಟ್ಟು ಅವ್ರಿಗೂ ನಾನು ವಿದ್ಯೆ ಕಲಿಸ್ತಾ ಇದ್ದೀನಿ.
ನಮಸ್ಕಾರ.
ಮತ್ತು ಇಲ್ಲೊಬ್ಬರು ಇದ್ದಾರೆ,
ನಮಸ್ಕಾರ.
ಅವ್ರ ಹೆಸರು ಬಂದು ನರೇಂದ್ರ ಅಂತ ಹೇಳ್ಬಿಟ್ಟು, ಇವ್ರಿಗೂ ವಿದ್ಯೆ ಕಲಿಸಿದ್ದೀನಿ.
ನರೇಂದ್ರ.
ಈ ಥರ ಸುಮಾರು. ಮತ್ತು ಸುನಿಲ್ ಕುಮಾರ್ ಅಂತ ಇದ್ದಾರೆ, ಮತ್ತು ಯಾರು ವಿನಯ್ ಕುಮಾರ್ ಅಂತಿದ್ದಾರೆ ಬಾಗೇಪಲ್ಲಿಯವರು, ಮತ್ತು ವಿನಯ್ ಅಂತ ಹೇಳ್ಬಿಟ್ಟು ದಿಬ್ಬರಹಳ್ಳಿಯವರು ಒಬ್ಬರು ಇದ್ದಾರೆ. ಈ ಥರ ಒಂದು ನಾನಾ ಕಡೆ ಅಷ್ಟ ದಿಕ್ಕುಗಳಲ್ಲಿ ನನ್ನ ಒಂದು ಶಿಷ್ಯರು ಪ್ರಚಾರ ಆಗಬೇಕು, ವಿದ್ಯೆ ಕಲಿಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ಕಲಿಸಿದ್ದೀನಿ. ಅವ್ರಿಗೂ ಕೂಡ ಅಂಜನ ಪ್ರಯೋಗ ಒಂದು ಕ್ಲಾಸಸ್ಸನ್ನು ಮಾಡಿ ತೋರಿಸ್ಕೊಟ್ಟಿದ್ದೀನಿ. ಅವರು ಕೂಡ ಅವಶ್ಯಕತೆ ಇದ್ದಾಗ ಬಂದಾಗ ನೋಡ್ತಾರೆ, ಸಮಸ್ಯೆನ ಯಾವ ಥರ ಪರಿಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಪರಿಹರಿಸಿ ಅದನ್ನು ಒಂದು ಒಳ್ಳೆಯ ಒಂದು ಮಾರ್ಗದಲ್ಲಿ ನಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಅವ್ರ ಸಮಸ್ಯೆ ಪರಿಹಾರ ಆಗುತ್ತೆ. ಇಷ್ಟು ಅಲ್ದಿನ ಏನಾಗುತ್ತೆ ಅಂತಂದರೆ, ಇದು ಪ್ರತಿಯೊಂದೂ ನಮ್ಮದೇ ಒಂದು ನಮ್ಮ ಕಡೆಯಿಂದನೇ ಪರಿಹಾರ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಸೊ ಒಂದು ವೇಳೆ ಹಾಸ್ಪಿಟ್ಲ್ ಪ್ರಾಬ್ಲಮ್ ಇರ್ಬೋದು ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇರ್ಬೋದು, ಅವರಿಗೆ ರೆಫರ್ ಮಾಡ್ತೀನಿ.
ಆರೋಗ್ಯದ ಆರೋಗ್ಯದ ಸಮಸ್ಯೆ,
ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಅದು ಕಾಯಿಲೆ ವಾಸಿ ಆಗದೇ ಇರತಕ್ಕಂಥ ಸಮಸ್ಯೆ ಇರ್ಬೋದು, ಅದನ್ನು ನಿಮ್ಗೆ ಈ ಥರ ಒಂದು ಟ್ರೀಟ್ಮೆಂಟ್ ತಗೊಳ್ಳಿ ಅಥವಾ ಇಂಥ ಹಾಸ್ಪಿಟ್ಲಿಗೆ ಹೋಗಿ ಇಂಥ ಕಡೆ ಪೂಜೆ ಪುನಸ್ಕಾರ ಮಾಡಿ ಅಂತ ಹೇಳ್ಬಿಟ್ಟು ನಾವು ರೆಫರ್ ಮಾಡೋದು ಕೂಡ ನಮ್ಗೆ ಅಂಜನದಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಆಯಿತಾ?
ಅಂದರೆ ಇದರಲ್ಲಿ ನಿಮ್ಮ ಸಮಸ್ಯೆ ಇದ್ದರೆ ನೀವೇ ಪರಿಹಾರ ಮಾಡಿಕೊಡ್ತೀರಾ?
ಸೊ ಇದರಲ್ಲಿ ಮಾಟ ಮಂತ್ರ ಪ್ರಯೋಗ, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ತಕ್ಕಂಥದ್ದು ಅಥವಾ ಗ್ರಹ ಬಾಧೆ, ಭೂತ ಪ್ರೇತ ಈ ಥರ ನೆಗೆಟಿವ್ ಎನರ್ಜಿ ಅವ್ರ ಹತ್ರ ಇದ್ದರೆ ಅದನ್ನು ನಾವೇ ಖುದ್ದು ಇಲ್ಲಿ ಅದನ್ನು ಪರಿಹಾರ ಮಾಡಿ, ಮತ್ತು ಏನಾದರೂ ಆವೇಶಗೊಳ್ತಕ್ಕಂಥ ಗ್ರಹಗಳಿರ್ತವೆ.
ಹ್ಞೂ.
ಆವೇಶಗೊಳ್ತಕ್ಕಂಥದ್ದು ಅಂದರೆ ಅದು ನನಗೆ ಇಂಥದ್ದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ತವೆ. ಅದು ವಾಸ್ತವಾಂಶದಲ್ಲಿ ಸೈಕಲಾಜಿಕ್ ಎಫೆಕ್ಟ್ ಅಂತ ನಾವು ಸೈಂಟಿಫಿಕ್ ಆಗಿ ಹೇಳ್ತೀವಿ. ಸೊ ಅವರು ಒಂದು ಭಾವನಾತ್ಮಕವಾಗಿ ಅದು ಮಾತಾಡುತ್ತೆ. ಅದನ್ನು ಮಾತಾಡಿಸ್ಬಿಟ್ಟು ಅದಕ್ಕೆ ಏನು ಬೇಕೋ ಅದರ ರೂಪದಲ್ಲೇ ನಾವು ಪರಿಹಾರ ಮಾಡಿ ಮತ್ತೆ ದೈವಶಕ್ತಿನ ಅವರಿಗೆ ತುಂಬ್ತೀವಿ. ನಿಮಗೆ ಒಂದು ಆಂಜನೇಯ ಸ್ವಾಮಿ, ನರಸಿಂಹಸ್ವಾಮಿ, ಮುನೇಶ್ವರ ಬಲ ಇದೆ, ಇದನ್ನು ನಿನಗೆ ಏನೇ ಪರಿಹಾರ ಆಗಲಿಲ್ಲ ಆಗ ಆಗುತ್ತೆ, ಮತ್ತು ಏನೇ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಧೈರ್ಯನ ತುಂಬಿ ಒಂದು ದೈವಶಕ್ತಿನ ಪ್ರೇರೇಪಣೆ ಮಾಡ್ತೀವಿ. ಇದು ಒಂದು ಲಾಜಿಕ್ ಪಾಯಿಂಟ್, ಆಯಿತಾ? ಈ ಥರ ಇರುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಅವ್ರ ಮನೇಲಿ ಏನಾದರೂ ದೋಷ ಇದ್ದರೆ ಅವ್ರಿಗೆ ಅಷ್ಟದಿಗ್ಬಂಧನೆ ಮಾಡ್ತಕ್ಕಂಥದ್ದು, ಹೋಮ ಹವನಗಳನ್ನ ಮಾಡಿಸ್ತಕ್ಕಂಥದ್ದು, ಮತ್ತು ಇದೇ ನಮ್ಮ ಮುನೇಶ್ವರ ದೇವಸ್ಥಾನ ಆ ಕಡೆಗೆ ತಿರ್ಸ್ರಿ ನೋಡಿ, ಇದು ಮುನೇಶ್ವರ ವಿಗ್ರಹ. ಇದೇ ಥರ ಒಂದು ಮೆರವಣಿಗೆ ವಿಗ್ರಹ ಕೂಡ ನಮ್ಮ ಹತ್ರ ಇದೆ. ಆ ಮೆರವಣಿಗೆ ವಿಗ್ರಹನ ಅವರ ಸ್ಥಾನಕ್ಕೆ ಕರ್ಕೊಂಡೋಗಿ ಪ್ರದಕ್ಷಿಣೆ ಮಾಡಿಸಿ, ಅಲ್ಲಿ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ಇದ್ದರೆ ಅದನ್ನು ರಿಮೂವ್ ಮಾಡಿಸಿ,
ಅವ್ರ ಕಷ್ಟ ಸುಖಗಳನ್ನು.
ಕಷ್ಟ ಸುಖಗಳನ್ನು ನೋಡಿ ಪರಿಹಾರ ಮಾಡಿ ಮತ್ತೆ ನಮ್ಮ ಸ್ಥಾನಕ್ಕೆ ಅದನ್ನು ಆರಾಧನೆ ಮುಖಾಂತರ ಕರ್ಕೊಂಡು ಬರ್ತೀವಿ. ಇಷ್ಟೆಲ್ಲ ಒಂದು ಸೇವೆನ ನಾವು ಮಾಡ್ತಾ ಇದ್ದೀವಿ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಅವ್ರಿಗೆ ಇಷ್ಟ ಆಗುತ್ತೆ ಅಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಭಯ ಎಕ್ಸಿ ಮಾಡೋದಿಲ್ಲ. ಅದಕ್ಕೆ ತಕ್ಕನಾದ ಒಂದು ಕೆಲವು ವಸ್ತುಗಳಿಗೆ ನಾವು ಚಾರ್ಜಸ್ಸನ್ನು ಮಾಡ್ತೀವಿ. ಸೊ ಇದರಲ್ಲಿ ತಾಯ್ತ ಹಾಕಿದ್ರೆ ಇಷ್ಟು ಕೊಡಬೇಕು ಅಥವಾ ಮಂತ್ರ ಹಾಕಿದ್ರೆ ಇಷ್ಟು ಕೊಡಬೇಕು ಅಂತ ನಾವು ಚಾರ್ಜಸ್ ಏನೂ ಮಾಡೋದಿಲ್ಲ. ಅವ್ರ ಶಕ್ತಿ ಅನುಸಾರ ದೇವ್ರಿಗೆ ದಾನ ಮಾಡ್ಬೋದು. ಜೊತೆಗೆ ಏನಾದರೂ ಕೆಲವೊಂದು ವಸ್ತುಗಳು ಬೇಕು, ಅವಶ್ಯಕತೆ ವಸ್ತುಗಳು ಬೇಕು ಅಂದರೆ ಅದಕ್ಕೆ ನಾವು ಚಾರ್ಜಸ್ಸನ್ನು ಮಾಡ್ತೀವಿ.
ಆಯಿತಾ? ಈ ಥರ ಇದೆ. ಸೊ ನಾವೇನಂದರೆ ಒಂದು ದೈವಶಕ್ತಿ ಭೂಲೋಕದಲ್ಲಿದೆ, ದೇವರಿದ್ದಾನೆ, ಸಾಕ್ಷಾತ್ ದೇವರಿದ್ದಾನೆ ಅಂತ ತೋರ್ಸೋಕ್ಕೆ ಹೊರಟಿರ್ತಕ್ಕಂಥದ್ದು. ಸೊ ಜೊತೆಗೆ ನಾವು ಏನು ವಿದ್ಯೆ ಕಲ್ತಿದ್ದೀವಿ, ಜನಗಳಿಗೆ ಮೋಸ ಅನ್ಯಾಯ ಏನು ನಡೀತಾ ಇದೆ, ಮೋಸ ಹೋಗ್ತಾರೆ, ಮಾಟ ಮಂತ್ರ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಭಯ ಇಕ್ಸ್ಬಿಟ್ಟು ಹಣನ ಲೂಟಿ ಮಾಡ್ತಕ್ಕಂಥ ಜನರು ಕೂಡ ಕೆಲವರು ಇರ್ತಾರೆ. ಆ ಥರ ನಡಿಬಾರ್ದಿಲ್ಲ. ನಮ್ಮ ವಿದ್ಯೆಯಿಂದ ಒಂದು ಹತ್ತು ಜನಕ್ಕೆ ಉಪಯೋಗ ಆಗಬೇಕು. ಜೊತೆಗೆ ನನ್ನ ಕಲ್ತಿರ್ತಕ್ಕಂಥ ವಿದ್ಯೆ, ಎಷ್ಟೋ ಜನ ವೈದಿಕರು ಹೇಳ್ತಾರೆ ವಿದ್ಯೆ ಕಲ್ಸಲ್ಲ ವಿದ್ಯೆ ಕಲ್ಸಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಾನು ಹೇಳ್ತಾ ಇದ್ದೀನಿ, ಯಾರೇ ಬರಲಿ, ಇಡೀ ಕರ್ನಾಟಕದಲ್ಲೇ ಅಲ್ಲ ಇಡೀ ಭಾರತದಲ್ಲೇ ನನ್ನ ಫೋನ್ ನಂಬರ್ ತಗೊಳ್ಳಿ, ನನಗೆ ಗೊತ್ತಿರೋ ವಿದ್ಯೆ ಏನಿದೆ, ಒಂದು ಜ್ಯೋತಿಷ್ಯ ಆಗಲಿ, ಒಂದು ವಾಸ್ತುಶಾಸ್ತ್ರ ಆಗಲಿ, ಅಥವಾ ಒಂದು ಆಸ್ಟ್ರಾಲಜಿ ಆಗಲಿ, ನ್ಯೂಮರಾಲಜಿ ಆಗಲಿ, ಏನೇ ಒಂದು ವಿದ್ಯೆ ನಾನು ಕಲ್ತಿರ್ತಕ್ಕಂಥ ನನ್ನ ಒಂದು ಮೂವತ್ತೆರಡು ವರ್ಷ ಬಿಟ್ಟು ಮೂವತ್ತ್ಮೂರನೇ ವರ್ಷದಲ್ಲಿ ಅನುಭವ ಇರ್ತಕ್ಕಂಥ ವಿದ್ಯೆ, ನಮ್ಮ ಗುರು ಗುರುಗಳು ಕಲಿಸಿದ ವಿದ್ಯೆ ನಾನು ಪ್ರತಿಯೊಬ್ಬರಿಗೂ ಕಲಿಸ್ತೀನಿ. ಇದು ನನ್ನ ಚಾಲೆಂಜ್.
ಅಂದರೆ ಇವಾಗ ಹೇಳಿದ್ರಿ ಮನೇಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ನಾನು ಪರಿಹಾರ ಮಾಡಿಕೊಡ್ತೀನಿ, ಮನೆಗೆಲ್ಲ ಮಾಡಿಕೊಡ್ತೀನಿ ಅಂತ.
ಹ್ಞೂ
ಯಾವ ಥರ ಏನು ಮಾಡಿಕೊಡ್ತೀರಾ?
ಪರಿಹಾರ ಮಾಡಿಕೊಡ್ತೀರಿ.
ಮನೆಗೆ ಪರಿಹಾರ ಅಂದರೆ ನಾನು ಫಸ್ಟು ಇಲ್ಲಿ ನೋಡ್ತೀನಿ, ಅಂಜನ ಮುಖಾಂತರ ನೋಡ್ತೀವಿ, ಅಲ್ಲೇನಾದರೂ ಬ್ಲ್ಯಾಕ್ ಮ್ಯಾಜಿಕ್ ನಡೆದಿದೆಯಾ ಅಥವಾ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ಇದೆಯಾ ಅಂತ ಹೇಳ್ಬಿಟ್ಟು ಕಂಡುಹಿಡಿತೀವಿ.
ತೊಂದರೆ,
ಮತ್ತು ವಾಸ್ತುದೋಷ ಏನಾದರೂ ಇದೆಯಾ, ಇಷ್ಟು ನಾವು ಕಂಡುಹಿಡಿದುಬಿಟ್ಟು ಅದಕ್ಕೆ ತಕ್ಕನಾದ ಅಷ್ಟ ದಿಗ್ಬಂಧನೆ ಮತ್ತು ಪ್ರಾಣ ಪ್ರತಿಷ್ಠೆನ ನಾನು ಮಾಡಿಕೊಡ್ತೀನಿ ಅಲ್ಲಿ.
ಸೊ ಆಗಲೇ ಹೇಳ್ದಂಗೆ ಮನೆಯಿಂದ ಕೆಲವೊಂದು ವಸ್ತುಗಳು ತರಬೇಕು ಅಂತ ಹೇಳಿದ್ರಿ.
ಮನೆಯಿಂದ ಕೆಲವು ವಸ್ತುಗಳು ತರಬೇಕು ಅಂತ ಹೇಳಿರೋದಕ್ಕೆ ನಾನು ರೆಫರ್ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಕಸ ತಗೊಂಬನ್ನಿ, ಮತ್ತು ನಿಂಬೆಹಣ್ಣು, ಅರಿಶಿನ, ಕುಂಕುಮ ಪೂಜೆ ಸಾಮಾನು ತಗೊಂಬನ್ನಿ ಅಂತ ಹೇಳ್ತೀವಿ. ಯಾಕೆ ಅಂದರೆ ಒಂದು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ಸ್ವಂತದ್ದು ಅನ್ನೋ ಒಂದು ಭಾವನೆ ಬರುತ್ತೆ. ನಾನು ನಮ್ಮ ಮನೆಯಿಂದ ತಗೊಂಡೋಗಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಭಾವನೆ ಬರುತ್ತೆ. ಜೊತೆಗೆ ಕಸದಲ್ಲಿ ಅದು ಪಾಸಿಟಿವ್ ಎನರ್ಜಿ ಇದೆಯಾ, ನೆಗೆಟಿವ್ ಎನರ್ಜಿ ಇದೆಯಾ ಅನ್ನೋದು ನಾವೊಂದು ಕರ್ಪೂರದಲ್ಲಿ ಹಾಕಿದಾಗ ನಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ಏನು ಸಮಸ್ಯೆ ಇದೆ, ಅದು ಯಾವ ಥರ ಒಂದು ಉರಿತಾ ಇದೆ, ಇನ್ನೊಂದು ಮತ್ತೊಂದು ನಮ್ಮ ವಿದ್ಯೆ ಏನಿದೆ ಅದನ್ನು ಪ್ರಯೋಗ ಮಾಡಿಬಿಟ್ಟು ನಾನು ಅದನ್ನು ಚೆಕ್ ಮಾಡ್ತೀನಿ, ಆವಾಗ ಗೊತ್ತಾಗುತ್ತೆ.
ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ದರೂ.
ಅದಕ್ಕೋಸ್ಕರ ಮನೆಯಲ್ಲಿ ಬಂದಾಗ ಮನೆಯಲ್ಲಿ ಕಸ ತಗೊಂಬನ್ನಿ, ಅಥವಾ ಅರಿಶಿನ ಕುಂಕುಮ ಕರ್ಪೂರ ನಿಮ್ಮ ಮನೆಯಿಂದ ತಗೊಂಬನ್ನಿ. ಮನೆಯಲ್ಲಿ ಕೆಲವರು ಮನೆಗಳಲ್ಲಿ ಇರೋದಿಲ್ಲ, ಆಗ ನೀವು ಅಂಗಡಿಯಿಂದ ನಿಮ್ಮ ಕೈಯಾರೆ ಮುಟ್ಟಿ ತಗೊಂಬನ್ನಿ ಅಂತ ಹೇಳ್ತಕ್ಕಂಥದ್ದು ಸಹಜವಾಗಿದೆ. ಅದನ್ನು ನಾವು ಶಿಫಾರಸು ಮಾಡ್ತೀವಿ. ಆಯಿತಾ? ಸರಿ, ಆಯಿತು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ಕೆಲವರಿಗೆ ಅನುಮಾನ ಇರ್ಬೋದು, ಅಂಜನಾ ನೋಡ್ತಾರೆ, ಇದರಲ್ಲೇನೋ ಬೂಟಾಟಿಕೆ ಇದೆ, ಅಥವಾ ಇವರೇನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ದುಡ್ಡು ಕೇಳೋದಕ್ಕೆ ಎಷ್ಟು ಥರ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೋದು. ಸೊ ಇದರಲ್ಲಿ ಯಾವುದೇ ಎಲ್ಲ ಒಂದು ದೈವಶಕ್ತಿ ಮುಖಾಂತರ ಈ ಭೂಲೋಕದಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ದೈವಶಕ್ತಿ ಅನ್ನೋದು ಯೂನಿವರ್ಸ್ ಎನರ್ಜಿ ಏನಿದೆ ಅದನ್ನು ತೋರಿಸ್ಕೊಡ್ಬೇಕು ಅಂತ ಹೊರಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನನಗೆ ನಾನು ಬೇರೆ ಬೇರೆ ವಿದ್ಯೆಗಳನ್ನು ಕಲ್ತಿದ್ದೀನಿ. ಏನು ಆಸ್ಟ್ರಲ್ ಬಾಡಿ ಟ್ರಾವೆಲ್ಲು, ಹಿಪ್ನೋಥೆರಪಿ ಮತ್ತು ರೇಖಿ, ಯೂನಿವರ್ಸ್ ಎನರ್ಜಿನ ಯಾವ ಥರ ಇದು ಮಾಡಬೇಕು, ಅದು ರೈಕಿ ಸರ್ಟಿಫಿಕೇಟ್ಸ್ ಕೂಡ ನನ್ನ ಹತ್ರ ಇದೆ. ಮತ್ತು ಆಸ್ಟ್ರಲ್ ಬಾಡಿ ಟವರ್ನ ಮನುಷ್ಯನ ಯಾವ ಥರ ಒಂದು ಹಿಪ್ನಟೈಸ್ ಮಾಡಬೇಕು, ಇದನ್ನೆಲ್ಲ ಕಲ್ತಿದ್ದೀನಿ. ಈ ಎಲ್ಲ ವಿದ್ಯೆಗಳನ್ನು ನನಗೆ ಗೊತ್ತಿರ್ತಕ್ಕಂಥ ವಿದ್ಯೆಗಳನ್ನು ಬೇರೆಯವರಿಗೆ ಕಲಿಸ್ತೀನಿ. ಜೊತೆಗೆ ಅದರಿಂದ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ತೀನಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.
Thank you.